ಎಲ್ಲರಿಗೂ ನಮಸ್ಕಾರ.
ಸರ್ ನಮಸ್ಕಾರ.
ನಮಸ್ಕಾರ ಸರ್, ಎಲ್ಲರಿಗೂ ನಮಸ್ಕಾರ.
ಸರ್, ಕಾರಲ್ಲಿ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಈಗ ಇವರೆಲ್ಲ ಇಲ್ಲಿ ಎಲ್ಲಿಂದ ಬಂದಾರ ಸರ್ ಇವರು?
ಸರ್, ಈಗ ಬಿಜಾಪುರ, ಮಸೂರಿಹಾಳ, ಸವಣೂರು.
ನಿಮ್ಮನ್ನ ಬಹಳ ದೂರ ದೂರದಿಂದ ಬಂದು ಇದನ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮ್ಮನ್ನ.
ದೂರದಿಂದ ಮಾಡ್ತಾರೆ ಸರ್.
ಅಂದ್ರೆ ಗಿಡಮೂಲಿಕೆಗಳ ಬಗ್ಗೆ ತಿಳ್ಕೊಳಕ್ ಬರ್ತಾರ ಅಥವಾ ತೋಟಗಾರಿಕೆ ಬಗ್ಗೆ ತಿಳ್ಕೊಳಕ್?
ತೋಟಗಾರಿಕೆ ಒಂದು ನಂದು ನಿಂಬೆ ಬೆಳೆ ಬಗ್ಗೆ ತಿಳ್ಕೊಳ್ಳಿಕ್ ಬರ್ತಾರೆ. ಈಗ ನಾನು ನಿಮಗೆ ಕರ್ಕೊಂಡು ಹೊರಟಿರೋದು ಅಂತಂದ್ರೆ ನನ್ನ ಸ್ನೇಹಿತನ ತೋಟ. ಈಗ ನಾನೇನು ನನ್ನ ಮಾರ್ಗದರ್ಶನದಲ್ಲಿ ಬೆಳೀತಾ ಇದ್ದಾರೆ ನಮ್ಮ ಸ್ನೇಹಿತರ ತೋಟ.
ನಿಮ್ಮ ಸ್ನೇಹಿತರ ತೋಟ, ನಿಮ್ಮ ಮಾರ್ಗದರ್ಶನ ಒಳಗ ಆಗಿದ್ದದು.
ಹೌದು, ನಮ್ಮ ಗೈಡ್ಲೈನ್ಸ್ ಪ್ರಕಾರ ನಡ್ತಕ್ಕಂಥ ತೋಟ ಸರ್.
ಸರ್, ನಿಮ್ ತೋಟ ಎಲ್ಲಿ ಇರ್ತದೆ ಸರ್?
ಅಲ್ಲಿ ಕರ್ಕೊಂಡು ಸರ್, ಇಲ್ಲಿಂದ ನನ್ನ ತೋಟ ಇಲ್ಲೇ 3 ಕಿಲೋಮೀಟರ್ ದೂರದಲ್ಲಿದೆ ಸರ್, ಆನಂದ್ ಸಾಗರ್ ಗ್ರಾಮದಲ್ಲಿ.
ಹನುಮಸಾಗರದಿಂದ 3 ಕಿಲೋಮೀಟರ್ ದೂರ ಆಗುತ್ತೆ.
ಹೌದು ಹೌದು.
ಈಗ ಯಾರ ದೂರದಿಂದ ಬಂದ್ರಂದ್ರ ನಿಮ್ಮಲ್ಲಿ ತರಬೇತಿ ತಗೋಬೇಕು ಅಥವಾ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಪ್ಪ ಅಂದ್ರ ಅವ್ರ ಲ್ಯಾಂಡ್ ಮಾರ್ಕ್ ಹೇಳ್ರಿ ಒಂಚೂರು.
ಹಾ, ಈಗ ನನ್ನ ಊರಿರೋದು ಆನಂದ್ ಸಾಗರ ಸರ್, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ ನಂದು.
ಹಾ ಹಾ ಸರ್. ಹ್ಮ್
ಆನಂದ್ ಸಾಗರದಿಂದ ಒಳಗಡೆ ಒಂದು 2 ಕಿಲೋಮೀಟರ್ ದೂರ ಹೋದ್ರೆ ಸಾಕು, ನನ್ನ ತೋಟ ಬರ್ತದೆ.
ಹ್ಮ್ ಹ್ಮ್
ಅಲ್ಲಿ ನಾನು ನಿಂಬೆ ಬೆಳೀತಾ ಇದ್ದೀನಿ.
ಹಾ
ಜೊತೆಗೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಸಾಕಾಗುವಷ್ಟು ತೋಟಗಳನ್ನು ನಾನು ನಿಂಬೆ ಬೆಳೆಸ್ತಾ ಇದ್ದೇನೆ. ನಾನು ನನಗೆ ತಿಳಿದ ಮಾಹಿತಿ ಕೊಟ್ಟು ಹೀಗಾಗಿ ನನ್ನ ಹತ್ರ ಬರ್ಬೇಕಂತಂದ್ರೆ ನಾನು ಸಂಪರ್ಕ ಸಂಖ್ಯೆಯನ್ನು ಕೊಟ್ಟಿರ್ತೇನೆ.
ಹಾ ಹಾ ಓಕೆ. ಹಾ
ಅವು ಬಂದು ಅವಶ್ಯವಾಗಿ ತಮಗೆ ಬೇಕಾದಂಥ ಮಾಹಿತಿಗಳನ್ನು ನನ್ನ ಕಡೆಯಿಂದ ತೆಗೆದುಕೊಳ್ಳಲಿಕ್ಕೆ ನಾನು ಅನುವು ಮಾಡಿಕೊಡ್ತೀನಿ.
ಓಕೆ ಸರ್, ನಡ್ರಿ ಸರ್, ಈಗ ನಿಮ್ ತೋಟಕ್ಕೆ ಹೋಗೋಣ, ನಿಮ್ ಸ್ನೇಹಿತರ ತೋಟಕ್ಕ.
ನಮ್ಮ ಸ್ನೇಹಿತರು
ಆ ಫಾರ್ಮ್ಗೆ ಏನಂತ ಹೆಸರು ಇಟ್ಟಿರಿ?
ಆ ಫಾರ್ಮಿಗೆ ಈಗ ಹಳ್ಳಿ ತೋಟ ಅದು, ಆದ್ರೆ ದೇವೇಂದ್ರ ಗೌಡ ಅಂತ ಆ ತೋಟದ ಮಾಲೀಕನ ಹೆಸರು.
ಹಾ, ದೇವೇಂದ್ರ ಗೌಡ.
ಮೊದಲೆಲ್ಲ ದಾಳಿಂಬೆ, ಪಪ್ಪಾಯಿ ಇಂಥವೆಲ್ಲ ಬೆಳೆ ಬೆಳೆದಂತ ರೈತ ಅವನು.
ಹ್ಮ್ ಹಾ
ಹೀಗಾಗಿ ನನಗೆ ಈ ನುಗ್ಗೆ ಬೆಳೆಯಿಂದ ಅವ್ರ ಸ್ನೇಹ ಆಯ್ತು.
ಹ್ಮ್
ನಾನೆಲ್ಲ ನುಗ್ಗೆ ಮತ್ತು ನುಗ್ಗೆ ಬೆಳೀತಿದ್ದೆ.
ಹ್ಮ್
ನಂತರ ನಮ್ಮ ನಿಂಬೆ ನೋಡಿ ಅವನಿಗೂ ಆಸಕ್ತಿ ಬಂತು. ನಾನು ಸ್ವಲ್ಪ ಅವನಿಗೆ ಉತ್ಸಾಹ ತುಂಬಿದೆ. ಯಾಕಂದ್ರೆ ಈಗ ನಮ್ದು ಇರೋ 10 ಗುಂಟೆ ಭೂಮಿಯಲ್ಲಿ ಸಾಕಷ್ಟು ಇಳುವರಿ ತಯಾರಿಸಿದ್ದು ಒಳ್ಳೆ ಆದಾಯ ತಗೊಳಕ್ಕೆ ಇರೋದ್ರಿಂದ ಅವನಿಗೆ ನಿಂಬೆ ಮಾಡೋದು ಚೆನ್ನಾಗಿ ಬಂದ್ರು ಅಂತ ಅವನಿಗೆ ಸಪೋರ್ಟ್ ಮಾಡಿದೆ.
ಹ್ಮ್
ನಾನು ಅಷ್ಟು ಇಂಟ್ರೆಸ್ಟ್ ಇಷ್ಟ ಬಂತು.
ಹ್ಮ್
ಹೀಗಾಗಿ ಈಗ ಮೊದಲು 2 ಎಕರೆ 10 ಗುಂಟೆ ಭೂಮಿ ಒಳಗೆ ನಿಂಬೆ 460 ಗಿಡ ನಾಟಿ ಮಾಡಿದ್ರು.
ಹ್ಮ್
ಅದರ ಲಾಭ ನೋಡಿ ಮತ್ತೆ 700 ಗಿಡಗಳು ನಾಟಿ ಮಾಡಿದ್ದಾರೆ ಸರ್. ಈಗ ಈ ವರ್ಷ ಬಂಪರ್ ಇಳುವರಿ ಚೆನ್ನಾಗಿ ಆ ತೋಟ ತೋರಿಸಿ ನಿಮಗೆ ಕರ್ಕೊಂಡು ಹೋಗ್ತೇನೆ, ನೋಡೋಣ.
ಹ್ಮ್ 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 ಓಕೆ ಸರ್, ಓಕೆ ಹೋಗೋಣ್ರಿ ಸರ್. ಈಗ ಮಳೆಯಲ್ಲಿ ಜೊತೆಯಲ್ಲಿ ಅನ್ನೋ ಹಾಗೆ ಈಗ ಶಿವರಾಜ್ ಮೂಲಿಮನಿಯವರ ತೋಟ, ಸ್ನೇಹಿತರ ತೋಟಕ್ಕೆ ಹೋಗೋಣ ಬರ್ರಿ. ಈಗ ನಾವು ಮಳೆಯಲ್ಲಿದ್ದೀವಿ. ಬಹಳ ಅವರ ಸ್ನೇಹಿತರು ಮತ್ತೆ ಬಂಧು ಬಳಗ ಬಹಳ ದೂರದಿಂದ ಬಂದಾರ. ಅವ್ರ ಜೊತೆಗೆ ಇವತ್ತಿನ ದಿವಸ life book Kannada YouTube channel ಇದೆ. ಮತ್ತೆ ಬಿಜಾಪುರದಿಂದ ಬಂದಿದ್ದಾರೆ ಸರ್.
ಹಾ, ಬಿಜಾಪುರ.
ಬಿಜಾಪುರದಿಂದ ಬಂದಿದ್ದಾರೆ. ಅವ್ರ ಕಾರ್ನಲ್ಲಿ ನಾವಿದ್ದೀವಿ. ನಡ್ರಿ ಹೋಗೋಣ ಬರ್ರಿ. ಆ ಒಂದು ಕೃಷಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಂದುವರ್ಸೋಣ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ.
ಹೊಳಸ್ಬಿಡ್ರಿ ಸರ್, ಗಜೇಂದ್ರಗಡ ರೋಡಿಗೆ ಹೊಳಸ್ರಿ.
ಸೀದಾ ನಾವು ಇಲ್ಲಿ ಏನೋ ಐತೆ ನೋಡ್ರಿ ನಿಮ್ಮ ಮುಂದೆ ಏನೋ. ಹಾಂ, ಎರ್ಟಿಗಾ, ವೈಟ್ ಕಲರ್ ಎರ್ಟಿಗಾ. ಹಾಂ, ಇಲ್ಲಿ ನಿಲ್ಲಿಸಿ ನೋಡ್ರಿ ನಿಮ್ಮ ಗಾಡಿ ಮುಂದೆ. ಹಾಂ.
ಊರ್ ಕ್ರಾಸ್ ಬರ್ರಿ.
ಹಾಂ ಸರ್, ಹಾಂ ಸರ್, ಇದು ಮಡಿಕೇರಿ ಗ್ರಾಮ ಸರ್ ಇದು.
ಮಡಿಕೇರಿ.
ಇಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ ರೋಡಿಗೆ ಇದೆ ತೋಟ ಅದು.
ಇಲ್ಲಿಂದ
ಹಾಂ, ದೇವೇಂದ್ರ ಗೌಡ ಪಾಟೀಲ್ ಅಂತೇಳಿ.
ಮಳಿ ನಿಂತ್ರ ಪಾಡಾಕತಿ. ಹೌದಾ?
ಇಲ್ಲ ಇಲ್ಲ, ಹಟ್ಟಿ ಭೂಮಿ ಇದು, ಗರಸು ಭೂಮಿ ಅಂತ ಮೇಡಮ್ ಇದು, ಹಳ್ಳು. ಬೇವೂರು ಗಿಡದ ಹತ್ರ ಒಳಗಡೆ ಹೋಗ್ತದೆ ಕಾರು. ಇದೆ, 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 ಅಲ್ಲಿ ಬೇರೆ ಗಿಡ ಇದೆ ಸರ್. ಅದು ರೈಟ್ಗೆ ಡೋರ್ ಅದು. ಒಳ್ಳೆ ತೋಳು, ಒಳ್ಳೆ ತೋಳು. ಹಾಂ, ಹೋಗ್ತದೆ ಸರ್ ಅದು ಕಾರು.
ಸರ್ ನಮಸ್ಕಾರ.
ನಮಸ್ತೆ.
ಹಾ ಸರ್, ತಾವು ಎಲ್ಲಿಂದ ಬಂದಿರಿ? ತಮ್ಮ ಪರಿಚಯ ಮಾಡ್ಕೊಡ್ರಿ.
ನಮ್ಮ ಊರು ತಿಕೋಟ ತಾಲೂಕು. ನಾನು ಸಂಜೀವ್ ಅಂತ.
ಹಾ.
ನಾವು ನಿಂಬೆ ಬೆಳಿತೀವಿ, ನಮ್ಮ ತೋಟದಲ್ಲಿ ನಿಂಬೆ ಇದೆ.
ಹಾ.
ಈಗ ಮೊಹಮ್ಮದ್ ನಿಸಾರ್ ಸಿರಾಜುದ್ದೀನ್,
ಸಿರಾಜ್ ಮೂಲಿಮನಿಯವರು ಹೇಳ್ರಿ, ನೀವೇ ಹೇಳ್ರಿ ಅದನ್ನ.
ಮೊಹಮ್ಮದ್ ಸಿರಾಜುದ್ದೀನ್ ಅವರು ನಿಂಬೆ ಬೆಳೀತಾರಲ್ಲ, ಸೊ ಅವ್ರ ವಿಡಿಯೋ ನೋಡಿದ್ವಿ ನಾವು.
ಹಾ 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 ಹಾ
ಸೊ ಅದಕ್ಕೆ ನಿಂಬೆ ಬಗ್ಗೆ ವಿಚಾರಿಸೋಣ ಅಂತ ಬಂದಿದ್ವಿ.
Okay sir, okay. ಈಗ ತಾವು ಏನು ಮಾಡಿರಲ್ಲಿ ಎಲ್ಲ ನಿಮ್ಮ ಹೊಲ್ದಾಗ?
ನಮ್ಮ ಹೊಲದಲ್ಲೂ ನಿಂಬೆ ಇದೆ.
ಹಾ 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 ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಂತೇಳಿ ಸರ್ನ ಕಾಂಟ್ಯಾಕ್ಟ್ ಮಾಡಕ್.
ನಿಂಬೆ ಇದೆ, ಸೀತಾಫಲ ಇದೆ, ಹೆಬ್ಬೇವು ಇದೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಬಂದಿದ್ವಿ.
ಹಾಂ, ಹೆಂಗೆ ಕಾಂಟ್ಯಾಕ್ಟ್ ಆದ್ರ ಅವ್ರು ನಿಮ್ಗೆ?
ಅವರು ಯೂಟ್ಯೂಬ್ ನೋಡ್ತಿರ್ಬೇಕಾದ್ರೆ ಗೊತ್ತಾಯ್ತು, ಇಲ್ಲಿ ಅವರು ಬೇರೆ ಮೆಥಡಿಂದ ನಿಂಬೆ ಬೆಳೀತಾ ಇದ್ದಾರೆ ಅಂತ ಅಂದ್ಬಿಟ್ಟು.
ಹಾಂ, ನೋಡೋಣ ಸರ್, ಈಗ ನಡ್ರಿ ಹೋಗೋಣ ನಡ್ರಿ ಸರ್, ಹಂಗೆ ಹೋಗ್ರಿ ಸರ್ ಹಂಗೆ.
ಹಾಂ, ನೋಡೋಣ. ಹಾಂ.
ಬಾಲಾಜಿ ಬಾಲಾಜಿ ಮೃದು.
ಸಾಫ್ಟ್ ಶೈನಿಂಗ್ ಬರುದಿಲ್ರಿ.
ಇವು 20 by 10 ಇದ್ದಂಗೆ ಕಾಣಿಸ್ತದೆ ಸ್ಪೇಸಿಂಗ್.
ಇಲ್ರಿ.
ಇಲ್ಲ ಇಲ್ಲ.
14.
ಸರ್ ಇದೇನೈತಲ್ಲ ಸರ್, ಇದು ಬಾಲಾಜಿ ವೆರೈಟಿ ಇದು. ಆಮೇಲೆ ಅದೇನು ಕಲರ್ ಕಲರ್ ಕಾಯಿಗಳ ಕಲರ್ ಕಾಣ್ತಾವಲ್ಲ, ಅದು ಕಜ್ಜಿ ಸರ್ ಅದು. ಇದು ಇವತ್ತಿಗೆ 4ನೇ ವರ್ಷದ ಗಿಡ ಸರ್ ಇದು. ಈಗ ಪಕ್ಕಕ್ಕಿರೋದು ಏನೈತಲ್ರಿ, ಅದು 8ನೇ ವರ್ಷದ ಗಿಡ. ಹಾಂ, 8ನೇ ವರ್ಷ ರನ್ನಿಂಗ್ ಐತೆ ಸರ್ ಅದು. ಅದು ತಳಿ ಏನೈತಲ್ರಿ ಕಾಗಜಿ. ಅದು 2 ಎಕರೆ 10 ಗುಂಟೆ ಐತೆ ಸರ್ ಅದು. ಅದ್ರಾಗ 460 ಗಿಡಗಳು. ಈ ತೋಟ ಏನೈತಲ್ರಿ ದೇವೇಂದ್ರಗೌಡ ಪಾಟೀಲ್ ಅಂತೇಳಿ ಮಡಿಕೇರಿ ಗ್ರಾಮದ ನನ್ನ ಸ್ನೇಹಿತನ ತೋಟ ಇದು. ಇದು ನನ್ನ ಮಾರ್ಗದರ್ಶನದೊಳಗೆ ಬೆಳಿತಾನೆ ರೀ ಅವನು. ಇದಕ್ಕೆ ಸಂಪೂರ್ಣ ನಾವು ಆರ್ಗ್ಯಾನಿಕ್ ಸಿಸ್ಟಮ್ನೊಳಗನೆ ಬೆಳಿತಾ ಇದ್ವಿ. ಗೋಕೃಪಾಮೃತ ಸಾಕು, ಇದು ಜೀವಾಮೃತ ಏನೈತಲ್ಲ ಸರ್, ಅದು ಇದು ಮಿತಿ ಮೀರಿ ಜೀವಾಮೃತ ಬೆಳೆಸಿದ ತೋಟ ಇದು. ಏನು ಇವ್ರೇನು ಮಾಡಿದ್ರು, ಬ್ಯಾರಲ್ ಮಾಡ್ಕೊಳ್ಳಿಲ್ಲ ರೀ. ಬ್ಯಾರಲ್ ಬದಲಾಗಿ ಅಲ್ಲಿ ಒಂದು ತೆಗ್ ಮಾಡಿಬಿಟ್ಟಿದ್ರು ದೇವನಂತದ್ದು. ಒಂದು 3 ಫೀಟ್ ಅಗಲ, 10 ಫೀಟ್ ಉದ್ದ, ಒಂದು 3 ಫೀಟ್ ಆಳ ಮಾಡಿ ಅದಕ್ಕೆ ಪ್ಲಾಸ್ಟಿಕ್ ಹಾಸಿ ಅದ್ರಾಗ ಸಗಣಿ, ಮೂತ್ರ, ಹಿಟ್ಟು, ಬೆಲ್ಲ ಅದನ್ನೆಲ್ಲ ಹಾಕಿ ನೀರು ಬಿಡುವಾಗ ಕಂಟಿನ್ಯೂ ಆಗಿ ಇದು ಬಿಡ್ತಿದ್ರು. ಆ ತೋಟ ಸರ್. ಅಲ್ಲಿ ಆ ಕಡೆ ಹೋಗೋಣ ಸರ್, ಇದಕ್ಕಿಂತಲೂ ಭಾಳ ಚಲೋ ಐತೆ ಅದು. ಏನೋ ಬೆಳವಣಿಗೆ ಅಂತ ಈಗ ಪ್ರಾರಂಭ ಆಗ್ತಿದೆ. ಈಗ ಆಲ್ರೆಡಿ ಅದು 4ನೇ ಕ್ರಾಪ್ ಸರ್ ಅದು, 4 5ನೇ ಕ್ರಾಪು. 3 ವರ್ಷಕ್ಕೆ ಪ್ರಾರಂಭ ಆಯ್ತು ಅದು. ಅದು 5ನೇ ಕ್ರಾಪ್ ಸರ್ ಅದು. ಅಲ್ಲಿ ಹೋಗೋಣ, ಅಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಅಗಲಗಳಿಂದ ಬಂದಿರಲಿಲ್ಲ. ಹಾಂ, ಅದ್ರ ಪಕ್ಕಕ್ಕೆ ಒಂದು ಡಾಂಬರ್ ರೋಡು, ಬರುವಾಗ ಲೆಫ್ಟಿಗೆ ಸರ್. ಹಾಂ ಹಾಂ, ಸಾರಿ, ಲೆಫ್ಟಿಗೆ. ತಾವು ಯಾವ ಕಡೆ ಹೊಂಟಿರಿ? ಈಗ ನಮ್ಮದು ಲೊಕೇಶನ್ ಏನು ತೋರಿಸ್ತಾ ಇದೆ? ಈಗ ನೀವು ಯಾವ ಭಾಗದಾಗ ಇದ್ದೀರಾ ಏನು? ಹಾಂ ಹಾಂ, ರೈಟಿಗೆಲ್ಲ ಅಲ್ಲಿ, ಹೌದು. ಎಲ್ಲಿ ಗೌಡ್ರೆ?
Thank you.
ಎಲ್ಲಿ ಸರ? ಹೇಳ್ರಂತೆ. ಹಾಂ ಹಾಂ, ನಮಸ್ತೆ. ಒಂದು 20 ನಿಮಿಷ ಬಿಟ್ಟು ಫೋನ್ ಮಾಡ್ತೀರಾ ಸರ್? ಇದು ಕಾಗಜಿ ತಳಿ ಸರ್. ಇದು ನಮ್ಮ ಡೈರೆಕ್ಷನ್ನಾಗ ಬೆಳೆಯಾಕತ್ತಾರೆ ರೀ. ಮುಂಚೆ ಇವರೆಲ್ಲ ದಾಳಿಂಬೆ ಮತ್ತು ಪಪ್ಪಾಯಿ, ತರಕಾರಿ ಅಂಥವೆಲ್ಲ ಬೆಳೀತಿದ್ರು. ನನಗೆ ಇವ್ರಿಗೆ ಸ್ನೇಹ ಆಗಿದ್ದು ನುಗ್ಗಿಯಿಂದ ಆಯಿತು. ಹೀಗಾಗಿ ನುಗ್ಗಿ ಮಾಡ್ತಿದ್ರಲ್ಲ, ನನ್ನ ಸ್ವಲ್ಪ ಭೂಮಿ ಒಳಗೇ ಸಾಕಾಗುವಷ್ಟು ಆದಾಯ ನೋಡಿ ಇವರು ನಿಂಬೆ ಬೆಳಿಬೇಕಂತ ಆಸಕ್ತಿ ಬಂತು. ನಮ್ಮ ಸ್ವಲ್ಪ ನಿಂಬೆ ಬೆಳಿತೇನಂದರು, ಬೆಳೀರಂತ ನಾವು ಎಲ್ಲ ಡೈರೆಕ್ಷನ್ ಮಾಡಿದ್ವಿ. ಕರೆಕ್ಟ್ ಈಗ 8 ವರ್ಷ ಆಯ್ತು ಸರ್ ಇದು ನಾಟಿ ಮಾಡಿ. 3ನೇ ವರ್ಷಕ್ಕೆ ಇದು ಫಸಲು ಪ್ರಾರಂಭ ಆಗಿದೆ. ಮೊದಲನೇ ವರ್ಷ 2 ಲಕ್ಷ ರೂಪಾಯಿ ಆಯ್ತು ಅದು 3 ವರ್ಷದ ನಂತರ. ಆಮೇಲೆ ಮತ್ತೆ ಸ್ವಲ್ಪ ಜಾಸ್ತಿ ಆಯ್ತು. ಮತ್ತೆ ಕೊರೋನಾ ಬಂದ್ಬಿಡ್ತು ಸರ್.
ಕೇಳ್ತಿರ್ಬೇಕು, ಕೇಳ್ರಿ ಕೇಳಿ.
ಕೊರೋನಾದಾಗ ಕೊರೋನಾ ಬಂದರೂ ಸತಿಗೆ 2 ಲಕ್ಷ ರೂಪಾಯಿ ಆಗೈತೆ ಸರ್, 2 ಸೀಸನ್ಗೆ. ಎರಡೂ ಕೊರೋನಾ ಬೇಸಿಗೆ ಹಂಗಾಮಿ ಒಳಗೆ ಬಂದಲ್ಲ.
ಇದು ಎಷ್ಟು ವರ್ಷದ ಗಿಡ ಐತಿ?
ಇದು ಈಗ 8 ವರ್ಷ ಆಯ್ತು ನೋಡ್ರಿ.
8 ವರ್ಷ.
ಹಾಂ, ಈಗ 5ನೇ ಫಸಲು ಮೊನ್ನೆ ತೆಗ್ದಿರೋದು.
ಹಚ್ಚಿಂದಾಗ ಎಷ್ಟು
ಹಾಂ ಸರ್, 3 ವರ್ಷಕ್ಕೆ ಆಗ್ತದೆ ಸರ್.
ವರ್ಷ ಸ್ಟಾರ್ಟ್ ಆಗಿದೆ ಸರ್.
ಹಾಂ, ಅಂದರೆ ತೋಟಗಾರಿಕೆಯವರು ಹೇಳೋ ಪ್ರಕಾರ 4ರಿಂದ 5 ವರ್ಷ ಬೇಕಾಗ್ತದೆ ರೀ.
ಒಂದ್ ಗಿಡ ಎಷ್ಟು 3 ವರ್ಷ ಸ್ಟಾರ್ಟ್ ಆಗತ್ತೆ ಕಾಯಿ?
ಇಲ್ಲಿ ನಾವೇನು ಮಾಡಿಬಿಡ್ತೀವಿ ಅಂದ್ರೆ ನಮ್ಮದೇ ಆದಂಥ ಕೆಲವು ರೈತರು ನಾವೇನು ಮಾಡ್ತೀವಿ, ನಮ್ಮ ನಮ್ಮ ಟೆಕ್ನಿಕನ್ನು ಉಪಯೋಗಿಸ್ಕೊಂತೀವಿ.
ಫಾಸ್ಟ್ ಬ್ಯಾಗ್ ಸೇರಿ ಅಲ್ರಿ, ಅಗಿ ಅಂತ ತಂದು ಹಚ್ಚಿದ್ರಿ ನೀವು?
ಹಾಗೆ ಇದು ರಾಜಶೇಖರ್ ನಿಂಬರ್ಗಿ ಅವರಿಂದ ಇಲ್ಲಿ ಒಬ್ಬ ಏಜೆಂಟ್ ಅದಾನ ಸರ್ ನಮ್ಮೂರಾಗ, ಅವನ ಥ್ರೂ ಫಸ್ಟಿಗೆ ತರಿಸ್ಕೊಂಡಿದ್ವಿ ಪಾಕೆಟ್ನಾಗ.
ಇದು ಪಾಕಿಟ್ನ್ಯಾಗ ಬರ್ತೈತ್ರಿ?
ಹಾಂ ರೀ, ಇಂಡಿ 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 ರಾಜಶೇಖರ್ ನಿಂಬರ್ಗಿ ಅಂತೇಳಿ ಹಾಂ ಅವ್ರ ತಲೆ ತರಿಸ್ಕೊಂಡಿದ್ವಿ.
ಇಂಡಿ ಇಂಡಿ ರಾಜಶೇಖರ್ ನಿಂಬರ್ಗಿ ಈಗ ಅವ್ರು ಹೋಗಿದ್ದೇವ್ರಿ ಅವ್ರ ತೋಟಕ್ಕೆ.
ಇದು ಮೊದಲು 470 ಗಿಡ ಕೊಡಿಸಿ 460 ಗಿಡ ಕುಂದಿರ್ಸಿದ್ವಿ ಸರ್. ಇದು 3ನೇ ವರ್ಷಕ್ಕೆ ಪ್ರಾರಂಭ ಆಯ್ತು. ನಾವು 2 ವರ್ಷ ಕಂಪ್ಲೀಟ್ ಆದ ತಕ್ಷಣ ಏನು ಮಾಡಿದ್ವಿ ರೀ,
ಮುತ್ತುವಾರ
ಈಗ ತೋಟಗಾರಿಕೆ ಇಲಾಖೆಯವರು 5 ವರ್ಷ 6 ವರ್ಷ ಅಂತಾರ್ರಿ.
5 ವರ್ಷ 6 ವರ್ಷ ಅಂತಾರೆ ರೀ.
ಇವ್ರು ರಾಜಶೇಖರ್ ನಿಂಬರ್ಗಿ ಅವ್ರ ಕಡೆ ತಂದು ಅಂತ ನೋಡ್ರಿ ಅಗಿ
ನೀವು 3 ವರ್ಷಕ್ಕೆ ಮಾಡಕ್ ನೀವೇನ್ ಮಾಡಿದಿರಿ? 3 ವರ್ಷಕ್ಕೆ ಬರಾಕ್ ನೀವೇನ್ ಮಾಡಿದಿರಿ?
ಹಾಂ, ಅದನ್ನು ನಾನು ಹೇಳಕತ್ತೀನಿ.
ಹೌದ್ರಿ.
2 ವರ್ಷ ಚೆನ್ನಾಗಿ ಬೆಳೆಸ್ಬೇಕು ಸರ್.
ಪ್ರಶ್ನೆ ಕೇಳಿದ್ರಿ.
ಸರ್ವಸಾಧಾರಣ ನಮ್ಮ ಬಡ್ಡೆಯ ಗಾತ್ರ ಏನೈತೆ ಕೆಳಗಿಂದು 1.5 ಇಂಚು ಮಿನಿಮಮ್ ಬರಬೇಕು.
2 ವರ್ಷ.
ಹಾಂ ಸರ್,
ರಾಜಶೇಖರ್ ಕಂಡು.
ಹಾಂ ಸರ್, ಹಾಂ ರಾಜಶೇಖರ್ ನಿಂಬರ್ಗಿ ಅವ್ರದ್ದು ಇದು.
ರಾಜಶೇಖರ್.
ಆ 1.5 ಇಂಚು ಬಡ್ಡಿ ಬಂದ ಮೇಲೆ ನಮ್ಮ ಸಣ್ಣ ಮೊಳೆ 1 ಇಂಚಿನಿಂದ 2 ಇಂಚಿನ ಮೊಳೆ ತೊಗೋಬೇಕು.
ಯಾವ್ರಿ ಇವನ್ನ?
ಕಬ್ಬಿಣದ ಮೊಳೆ, ಕಬ್ಬಿಣದ ಮೊಳೆ ಅದನ್ನ ತೊಗೊಂಡು ಬಡ್ಡಿಯಿಂದ ನೆಲ ಬಿಟ್ಟು 4 ಇಂಚಿಗೆ ಹೊಡಿಬೇಕು ಸರ್. ಹೊಡೆದಪ್ಪ ಅಂದ್ರೆ ನಿಮಗೆ 20-25 ದಿನದಾಗನ ಫ್ಲವರಿಂಗ್ ಶುರು ಆಗ್ತದೆ ರೀ. ನೀವು ಅಕಸ್ಮಾತ್ 2 ಎಕರೆ ನೀವೇನಾದರೂ ಮಾಡಿದ್ರಿ ಅಂತ ಇಟ್ಕೊಳ್ರಿ, ಒಂದು 400 ಗಿಡನೂ ಮಾಡಿದ್ರಿ ಉದಾಹರಣೆಗೆ, ಅಥವಾ 200 ಗಿಡನೂ ಮಾಡಿದ್ರಿ, ಮೊಳೆ ಕೆಲಸ ಮಾಡೈತೀವಲ್ಲ ಅಂತ ಗೊತ್ತಾಗ್ಬೇಕಂತಂದ್ರೆ ಒಂದು 10-20 ಗಿಡ ಬಿಡ್ಬೇಕು ನೀವು. ಬಿಟ್ರೆ ಗೊತ್ತಾಗ್ಬಿಡ್ತದೆ.
ಗೊತ್ತಾಕದ.
ಅದ್ರದ್ದು
ಹೌದೌದ್ರಿ.
ಈಗ ನಾನು ಹೇಳಿಬಿಟ್ಟೆ, ಯಾನೋ ಒಬ್ಬ ಬಂದ
ಏನಾಗುತ್ತೆ ಪ್ರೊಸೀಜರ್ ಗೊತ್ತಾಗ್ತದ್ರಿ.
ಅದು ಬಳ್ಳಾರ್ದು ಯಾವ
ನಾನು ಅಂತ ಹೇಳಿದೆ ಅಂತ,
ಈಗ ಸರ್ ಹೇಳಿದ್ ಹೆಂಗಾಯ್ತು, ಬಳ್ಳಾರ್ದು ಹೆಂಗಾಯ್ತು ಅಂತ ಪ್ರೊಸೀಜರ್
ಬಡಗು
ಅದು ನಿಮ್ಗೆ ಗೊತ್ತಾಗ್ಬೇಕಂತಂದ್ರೆ
ಗೊತ್ತಾಗ್ತದೆ.
ಇದು ಹೆಂಗೈತಿ, ಇದು ಹೆಂಗೈತಿ?
ನಿಮ್ಗೆ ಗೊತ್ತಾಗ್ಬಿಡ್ತದೆ ಅದು.
ಸರ್ ಹೇಳ್ತಿರೋದು ಏನೈತಿ, ಅದ್ರದ್ದು ಪ್ರೊಸೀಜರ್ ಮಾಡಿದ್ರೆ ಏನಾಗ್ತೈತೆ ಅನ್ನೋದು
20ರಿಂದ 30 ವರ್ಷದ ದಿನದೊಳಗನೆ ನಿಮ್ಗೆ ಇದಕ್ಕೆ ಗೊತ್ತಾಗ್ತದೆ.
2 ವರ್ಷ ಆಗಿದ ನಂತರ ಹೊಡಿಬೇಕು ಸರ್.
ತಿಳುವಳಿಕೆ ಬಂದ್ಬಿಡ್ತೈತ್ರಿ. ಅವ್ರು ಹೇಳಿದ ಮಾತು ಕೇಳಿದ್ ನಮ್ಗೆ ಹೆಂಗ್ ಡೆವಲಪ್ಮೆಂಟ್ ಆಗೈತಿ, ಅದು ನಾವು ಬಿಟ್ಟಿದ್ದು ಹೆಂಗಾಗೈತೆ ಅನ್ನೋದು
ಹೌದು ಹೌದು, 2 ವರ್ಷ ಕಂಪ್ಲೀಟ್ ಆಗಿ ನಮ್ಗೆ ಈಡು ದಪ್ಪ ಬರ್ಬೇಕು ರೀ. ಅಂದ್ರೆ 1.5 ಇಂಚ್ ಮಿನಿಮಮ್ ಬರ್ಬೇಕು.
ಆ ಟೈಪ್
ಅದ್ರದ್ದು ಫರಕ್
ಹಾಂ,
ಬರ್ಬೇಕಾದ್ರೆ ನೀವೇನ್ ಮಾಡಿದ್ರಿ?
ಗುರ್ತಾಗ್ಬಿಡ್ತೈತ್ರಿ.
ನಾವು ಏನು ಮಾಡ್ತೀವಿ, ಸಂಪೂರ್ಣ ಜೀವಾಮೃತ
ಫರಕ್ ಆಗ್ತದ್ರಿ.
DAP ಗೊಬ್ಬರ ಕೂಡ ಅಲ್ಲ ಕೇಳಿದ್ರಿ, ಅಲ್ರಿ ಕೇಳಿದೆ.
ಒಟ್ಟ ಸರ್ಕಾರಿ ಗೊಬ್ಬರ. ಹೇಳ್ತೀನಿ
ಕೇಳ್ಬೇಕಾ? ಇಲ್ಲ ಕೇಳ್ರಿ, ಪ್ರಶ್ನೆ ಕೇಳ್ರಿ, ಏನ್
ಕೇಳ್ರಿ, ಅವ್ರು ಕೇಳಿದ್ರೆ
ಚಲೋ ಚಲೋ.
ಕೇಳ್ತೀರಿ ಕೇಳ್ರಿ.
ಈಗ ನೋಡ್ರಿ, ನಾನು ಕನಿಷ್ಠ ಪಕ್ಷ ಬಹಳಷ್ಟು ತೋಟ ಅಡ್ಡಾಡಿ ಎಲ್ಲಿ ಸರ್ಕಾರಿ ಗೊಬ್ಬರ ಬಳಸ್ಯಾರ ಅಲ್ಲಿ ಜಲ್ದಿ ಕಜ್ಜಿ ರೋಗ ಬರ್ತದೆ ಗಿಡಕ್ಕೆ.
ಅದೇ DAP ಗೊಬ್ಬರ ಅದ ಏನ್ರ ಹಾಕಣನ್ರಿ ಏನ? ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ,
ಗಿಡನು ದೌಡ್ ಬಾದ್ ಆಕಾವ್ರಿ,
ಯಾಕಂದ್ರೆ ನಮ್ಮ ಭೂಮಿಗೆ ಏನಾಗುತ್ತೆ ಅಂದ್ರೆ ಈ ಗಿಡಕ್ಕೆ
ಗಿಡದ ಅಂಶನ
ಹ್ಞೂ ರೀ, ಹ್ಞೂ ರೀ,
ಎಷ್ಟು DAP
ತುಂಬಾಕವ್ರಿ.
ಹ್ಞೂ ರೀ, ಹ್ಞೂ ಸರ್,
ಬೇಕು, ಎಷ್ಟು ಯೂರಿಯಾ ಬೇಕಂತ ನಮಗೆ ಗೊತ್ತಾಗಿಲ್ಲ. ಒಂದೇ ಭೂಮಿ ಒಳಗನೆ 4 ನಮೂನಿ ಸತು ಜಗ ಜಗ ಬೇರೆ ಬಿಟ್ಟಂಗೆಲ್ಲ ಸತು ಏರ್ಪೇರ್ ಏರ್ಪೇರ್ ಇರ್ತದೆ.
ಹ್ಞೂ ರೀ,
ಒಂದು ಕಡೆಗೆ ಜಾಸ್ತಿ ಸತು ಇರ್ತದೆ, ಒಂದು ಕಡೆ ಕಮ್ಮಿ ಇರ್ತದೆ ಶಕ್ತಿ.
ಹ್ಞೂ ಸರ್.
ಅವಾಗ ನಾವು ಸರ್ಕಾರಿ ಗೊಬ್ಬರ ಕಮ್ಮಿ ಇದ್ದಲ್ಲಿ ಹಾಕಿದ್ರೆ ಸರಿ ಹೋಗಿಬಿಡ್ತದೆ, ಜಾಸ್ತಿ ಇದ್ದಲ್ಲಿ ಅದನ್ನು ಹಾಕಿದಾಗ ಮತ್ತೆ
ಹ್ಞೂ,
ಸರಿ ಹೋಗ್ರಿ.
ಅದು ರೋಗಕ್ಕೆ ತುತ್ತಾಗ್ತದೆ ಗಿಡ.
ಒಟ್ಟು ಸಾವಯವ ಗೊಬ್ಬರನ ಮಾಡ್ಬೇಕು ನಾವು.
ಸಾವಯವ ಗೊಬ್ಬರನೇ ಮಾಡಬೇಕು.
इन्हों गया ना भौजी आजाद
ನಿಮ್ಮ ಹತ್ರ ಶಕ್ತಿ ಇದ್ರೆ ಸಗಣಿ ಗೊಬ್ಬರ ಸಾಕಾಗುವಷ್ಟು ಹಾಕ್ರಿ.
ಸಗಣಿ ಗೊಬ್ಬರ ಹಾಕ್ಬೇಕು.
ಅಕಸ್ಮಾತ್ ನಿಮ್ಗೆ ಸಗಣಿ ಗೊಬ್ಬರ ಹಾಕೋದು ಶಕ್ತಿನೇ ಇಲ್ಲ ನಮ್ಮ ಹತ್ರ ಅಂದಾಗ
वो बगीचे में है,
ಹ್ಞೂ ರೀ,
वो अलग एक फंक्शन में है
ಬರೇ ತಿಂಗಳಕ್ಕೆ ಒಂದ್ಸಲ
ಹ್ಞೂ ರೀ,
ना,
10 kg ಸಗಣಿ, ಒಂದು 2 ಲೀಟ್ರ್ ಇದು 10 ಲೀಟ್ರ್ ಗೋಮೂತ್ರ, 2 kg ಬೆಲ್ಲ, 2 kg ಸಾವು ಇದು ನಮ್ಮ ದ್ವಿದಳ ಧಾನ್ಯದ ಹಿಟ್ಟು, ಅಂದರೆ ಅಲಸಂದಿ ಹಿಟ್ಟು,
सुनते हैं घर में सोया हूँ।
ಹ್ಞೂ ರೀ,
ತೊಗರಿ ಹಿಟ್ಟು, ಕಡಲೆ ಹಿಟ್ಟು, ಏನಂತ ಹೆಸರು ಹಿಟ್ಟು ಅಂಥವು ಹಾಕಿ ಅದು ಪ್ರತಿ ಮೊದಲು ಪ್ರಾರಂಭದಾಗ ವಾರಕ್ಕೊಂದ್ಸಲ ನಾವು ಜೀವಾಮೃತನ 1 ಲೀಟ್ರ್ ನೀರು ಹಾಯಿಸಿದಾಗ ಹಸಿ ಇರ್ಬೇಕು ನೆಲ ರೀ, 1 ಲೀಟ್ರ್ ಬಡ್ಡಿಗೆ ಹಾಕ್ಬೇಕು ರೀ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಬಡ್ಡಿ ಹಾಕಿ
ಆಮೇಲೆ ವಾರಕ್ಕೊಂದ್ಸಲ ಸಿಂಪಡಣೆ ಮಾಡ್ಬೇಕು. ಕನಿಷ್ಠ ಪಕ್ಷ 3 ತಿಂಗಳು ಇದು ಕಂಟಿನ್ಯೂ ಮಾಡಲೇಬೇಕು.
ಯಾವಾಗ ಮಾಡ್ಬೇಕು ರೀ? ಈ ಟೈಮ್ ಮಾಡ್ಬೇಕು,
ಜೀವಾಮೃತನೂ ಸ್ಪ್ರೇ ಮಾಡ್ಬೋದು.
ಜೀವಾಮೃತ ಸ್ಪ್ರೇ ಮಾಡ್ಬೇಕು.
ಹಚ್ಚಿಂದ ಮಾಡ್ಬೇಕು ರೀ? ಹಚ್ಚಿಂದ ಹಂಗೆ ಇನ್ನು 2 ವರ್ಷ ಆಗಿಂದ ಮಾಡ್ಬೇಕು.
ಹಚ್ಚಿಂದನೇ ಇಲ್ಲ, ಈಗ ಹಚ್ಚಿದ ತಕ್ಷಣ ಹೇಳ್ತಾ ಇದ್ದೀನಿ ಸರ್.
ಹ್ಞೂ ಸರ್. ಹ್ಞೂ. ಹಚ್ಚಿ ಎಷ್ಟು ದಿನಕ್ಕೆ ಚಿಗುರು ಹೊಡಿತೀವಿ ಸರ್?
ಅಂದಾಗ
ಸರ್, ಅಗಿ ಹಚ್ತೇವ್ರಿ ನಾವು.
ಹಾಂ ಸರ್, ಹಾಂ.
ಹಚ್ಚಿ ಅದು ಎಷ್ಟು ದಿನಕ್ಕೆ ಇದು ಬರ್ತೈತ್ರಿ ಮುಳು?
ಈಗ ಹಚ್ಚಿ ನೋಡ್ರಿ, ಹಚ್ಚಿದಾಗ ಚಿಗುರುಗಳು ಬರ್ತಾವ, ಬೆಳವಣಿಗೆ ಆಗೋದಲ್ರಿ ಈಗ ಮಳೆಗಾಲದಾಗ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಯಾವಾಗಲೂ ನನಗೆ ಗೊತ್ತಿದ್ದ ಮಟ್ಟಿಗೆ ನನ್ನ ಅನುಭವ ಆಗಿರೋದು, ಬೇಸಿಗೆ ಒಳಗೆ ಈ ಮುಳ್ಳಿನ ಜಾತಿ ಗಿಡಗಳೇನೋ ಸ್ವಲ್ಪ ಜಲ್ದಿ ಬೆಳಿತಾವೆ.
ಹ್ಞೂ ಸರ್.
ಆದರೆ ಮಳೆಗಾಲದಾಗ ಹಚ್ಚೋದು ಬೇಸ್.
ಹ್ಞೂ.
ಯಾಕಂದ್ರೆ ಹೊಸ ಬೇರುಗಳು ಸೃಷ್ಟಿಯಾಗಿ ಅಲ್ಲಿ ಸ್ವಲ್ಪ ಬೇರು ಹಿಡ್ಕೊಂತವೆ. ನಾಳೆ ಬ್ಯಾಸಿಗೆ ಇರುತ್ತೆ, ಆ ಸಂದರ್ಭದಾಗ ನಾವೇನಾದ್ರು ತಂದ್ವಿ ಅಂತಂದ್ರೆ ಭೂಮಿ ಕಾದಿರ್ತದೆ, ಹೊಸ ಬೇರು ಬಿಡಕ್ಕೆ ಸ್ವಲ್ಪ ಅನುಕೂಲ ಆಗಿರೋದಿಲ್ಲ.
ಹ್ಞೂ. ಹ್ಞೂ.
ಬೇರು ಹಿಡ್ಕೊಂಡಿತ್ತಂದ್ರೆ ಏನು ಸಮಸ್ಯೆ ಆಗಂಗಿಲ್ಲ ಸರ್.
ಹ್ಞೂ.
ಹಿಂಗಾಗಿ ನಾವು ಮಳೆಗಾಲದಾಗ ಹಚ್ಚಿ ಜೀವಾಮೃತಕ್ಕೆ ಹೊಂದ್ಕೋಬೇಕಂತಂದ್ರೆ ಪ್ರಾರಂಭದಾಗ ವಾರಕ್ಕೊಂದ್ಸರಿ ಜೀವಾಮೃತನ ನೀವು ಭೂಮಿಗೆ ಕನಿಷ್ಠ ಪಕ್ಷ 100 ml ಇಂದ ನಿಮ್ಮ ಸಾಮರ್ಥ್ಯದ ಅನುಗುಣವಾಗಿ ಬ್ಯಾರಲ್ ಹಾಕ್ರಿ, ಏನು ಸಮಸ್ಯೆ ಆಗಲ್ಲ ಸರ್.
ಹ್ಞೂ. ಹ್ಞೂ.
ಕನಿಷ್ಠ ಪಕ್ಷ 1 ಲೀಟ್ರಿಂದ 2 ಲೀಟ್ರ್ ಹಾಕ್ರಿ ಸರ್.
ಹ್ಞೂ.
ವಾರಕ್ಕೊಂದ್ಸರಿ ಹಾಕ್ಬೇಕು 3 ತಿಂಗಳ ತನಕ.
ಹ್ಞೂ.
ಆಮೇಲೆ 3 ತಿಂಗಳವರೆಗೂ ಇದು ಜೀವಾಮೃತ ಏನು ದ್ರಾವಣ ತಯಾರು ಮಾಡ್ಕೊಂಡಿರ್ತೀವಲ್ಲ, ಪ್ರಾರಂಭದಾಗ ಅದು ಡೋಸು ಏರ್ಸ್ಕೊಂತ ಹೋಗ್ಬೇಕು ಸರ್.
ಹ್ಞೂ. ಹ್ಞೂ.
ಅಂದ್ರೆ ಫಸ್ಟಿಗೆ 2 ಲೀಟ್ರ್ ಜೀವಾಮೃತ, 18 ಲೀಟ್ರ್ ನೀರು, 20 ಲೀಟ್ರ್ ಟ್ಯಾಂಕ್ ಬರ್ತಾವ್ರಿ ಈಗ.
ಹ್ಞೂ ಹ್ಞೂ ಸರ್.
ಆಮೇಲೆ ಎರಡನೇ ಸಿಂಪಡಣೆ ಏನು ಮಾಡ್ತೀವಿ ನೋಡ್ರಿ, 4 ಲೀಟ್ರ್ ಜೀವಾಮೃತ, 16 ಲೀಟ್ರ್ ನೀರು ಹಾಕಬೇಕು.
ಹ್ಞೂ.
ಹಿಂಗೆ ಏರ್ಸಿ ನೀರು ಕಮ್ಮಿ ಮಾಡ್ತಾ ಹೋಗ್ಬೇಕು ರೀ, ಜೀವಾಮೃತ ಜಾಸ್ತಿ ಮಾಡ್ತಾ ಹೋಗ್ಬೇಕು.
ಹ್ಞೂ. ಹ್ಞೂ.
ಅಂದ್ರೆ ಹೆಚ್ಚು ಕಡಿಮೆ 3 ತಿಂಗಳಕ್ಕೆ ಅದು ಮುಗಿತಿದ್ರೆ ಅದ್ರ ಕೋರ್ಸ್.
ಹ್ಞೂ.
ಆಮೇಲೆ ಏನೈತಿ, ನೀವು ಪ್ರತಿ ತಿಂಗ್ಳಕ್ಕೆ ಒಂದ್ಸಲ 1 ಲೀಟ್ರ್ ಜೀವಾಮೃತ ಭೂಮಿಗೆ ಕೊಡ್ರಿ, 2 ಲೀಟ್ರ್ ಜೀವಾಮೃತನ ನಮ್ಮ ಪಂಪಿಗೆ ಹಾಕ್ಕೊಂಡು ಉಳಿದಿದ್ದ ನೀರು ಹಾಕಿ ಸ್ಪ್ರೇ ಮಾಡಿದ್ರೆ ಸಾಕು, ನಿಮ್ಮ ಗಿಡ ದಷ್ಟಪುಷ್ಟವಾಗಿ ಬೆಳೆದ್ಬಿಡ್ತದೆ.
ಹ್ಞೂ. ಹ್ಞೂ.
ಅದೇ ನಿಮ್ಗೆ 3 ತಿಂಗಳು ಈ ಥರ ಮಾಡಿಬಿಟ್ರೆ ನಿಮ್ಮ ಗಿಡ ಬೆಳವಣಿಗೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಆ ಥರ ಬೆಳೀತದೆ ರೀ.
ಹಾಂ ಸರ್.
ಆಮೇಲೆ ಸಂಪೂರ್ಣ 2 ತಿಂಗಳವರೆಗೂ ಅದನ್ನು ಬೆಳೆಸ್ಕೋಬೇಕು.
ಹ್ಞೂ.
ಬೆಳೆಸ್ಕೊಂಡ್ಮೇಲೆ ನಾವೇನು ಮಾಡಾಕತ್ತೀವಿ ಅಂತಂದ್ರೆ, ನಾವು 2 ವರ್ಷ ಕಂಪ್ಲೀಟ್ ಆದ ತಕ್ಷಣ ಹೆಚ್ಚು ಕಡಿಮೆ ನಮ್ಮ ಗಿಡದ ಬೊಡ್ಡೆ 1.5 ಇಂಚು ದಪ್ಪ ಬಂದಿರ್ತದೆ.
ಹ್ಞೂ. ಹಾಂ ಸರ್.
ಸ್ವಲ್ಪ ಚೆನ್ನಾಗಿ ಬೆಳೆಸಿದ್ರೆ 2 ಇಂಚಿನ ತನಕ ದಪ್ಪ ಬರ್ತದೆ. ಆವಾಗ ಒಂದು ಸಣ್ಣ ಮೊಳೆ ತೊಗೊತೀವಿ.
ಹಾಂ.
ನಮ್ಮ ಬೊಡ್ಡೆ ಬಗಾನ 2 ಇಂಚ್ ಇತ್ತಂದ್ರೆ ಒಂದು 1.5 ಇಂಚಿನ ಮೊಳೆ ತೊಗೊತೀವಿ.
ಹ್ಞೂ.
ಆ ಮೊಳೆನ ನಾವು ಭೂಮಿಯಿಂದ 4 ಇಂಚ್ ಬಿಡ್ತೀವಿ.
ಈಗ ಭೂಮಿಂದ್ರ ಸರ ಗಿಡ ಅಗಿಬೇಕಂತ ತಳಗದ.
ಇದು ಅಗಿ ಬರ್ತದೆ, ಈಗ ಬರ್ರಿ ಸರ್ ತೋರಿಸ್ತೀನಿ.
ಇಲ್ಲ ಇಲ್ಲ, ಅಷ್ಟೇ ಇರ್ಬೇಕ್ರಿ ಅದು.
ಯಾರ?
ಮತ್ತ್ ಕೈ
ಹ್ಞೂ.
ಉದಾಹರಣೆಗೆ ಈ ಗಿಡ ಇದು
ಆಡ್ಬೇಕಲ್ರಿ ಅದಕ್ಕೆ.
ಹ್ಞೂ ಸರ್.
ನಮ್ ಕೈ ಆಡ್ತಂದ್ರೆ ಅದಕ್ಕೆ ಮಳಿ ಬಿಡಾಕ್ ಬರ್ತೈತಿ.
ಈಗ ಆಲ್ರೆಡಿ ಇದು 1.75 ಇಂಚ್ ಬಂದದ್ರಿ ದಪ್ಪ.
ಹ್ಞೂ.
ಈ ಗಿಡಕ್ಕೆ ಏನೈತೆ ಸರ್, ಇಂತಲ್ಲಿ ಮಳೆ ಹೊಡಿಬೇಕು ಏನ್ರಿ, ಇಲ್ಲಿ ಬಡ್ಡಿ ಬಿಟ್ಟು ಇಲ್ಲಿಗೆ ಮಳೆ ಹೊಡಿಬೇಕು.
ಹ್ಞೂ. ಹ್ಞೂ. ಈಗ ಹೊಡೆದೇವ್ರಿ ಸರ್ ಈಗ?
ಇವೆಲ್ಲ ಕೊಡಿದೀವಿ ಸರ್. ಇಲ್ಲಿ ಹೊಡೆದಪ್ಪ ಅಂದ್ರೆ ಏನಾಗ್ತದೆ, 20-25 ದಿನದಾಗ ನಿಮ್ಗೆ ಅಲ್ಲಿಂದ ಇಲ್ಲಿಂದ ಹೂ ಕಾಣ್ಲಿಕ್ಕೆ ಶುರು ಆಗ್ಬಿಡುತ್ತೆ.
ಹ್ಞೂ.
ಎರಡನೇ ವರ್ಷಕ್ಕನೇ.
ಹ್ಞೂ ಸರ್, ಎರಡನೇ ವರ್ಷಕ್ಕೆ ಸರ್.
ಹಾಂ ಸರ್, ಎರಡನೇ ವರ್ಷಕ್ಕೆ ನಿಮ್ಗೆ ಎಷ್ಟು ಕಾಯಿ ಬಿಡ್ತದ ಅಂದ್ರೆ ಮಿನಿಮಮ್ 100ರಿಂದ 500 ತನಕ ಕಾಯಿ ಲಾಸ್ಟ್ ಸರ್ ಅಷ್ಟು ಬರ್ತದೆ ಎರಡನೇ ವರ್ಷ ಒಂದು
ಹ್ಞೂ ಸರ್. ಹ್ಞೂ. ಹ್ಞೂ.
ಅವ್ರ ಮಳೆ ಹೊಡಿದಕ್ಕೆ ಏನಾರ ಸೀಸನ್ ಐತೆ ಸರ್?
ಕ್ರಾಪ್. ಸೀಸನ್ ಇನ್ನೇನಿಲ್ಲ, ನಾವು ಮಳೆಗಾಲದಾಗ ಹೊಡಿತೀವಿ ಸರ್.
ಹಾಂ.
ಮಳೆಗಾಲದಾಗ ಹೊಡಿ.
ಮಳೆಗಾಲದಾಗ ಹೊಡೆದ್ರೆ ನಮ್ಗೆ 2 ಕ್ರಾಪಿಗೂ ಅನುಕೂಲ ಆಗ್ತದೆ ಸರ್ ಅದು.
ಹ್ಞೂ.
ಏನು ಯಾವ್ದು ಈಗ ದೊಡ್ಡ ಗಿಡಗಳು ಆಗ್ಯಾವ ನೋಡ್ರಿ, ಈಗ ನಾವು ಈ ಮಳೆ ಮುಗಿಯೋದ್ರೊಳಗಾಗಿ ನಾವು ಹೊಡ್ಕೊಂಡ್ಬಿಟ್ಟಿರ್ತೀವಿ.
ಹ್ಞೂ. ಹ್ಞೂ.
ಸಾಧ್ಯ ಆದಷ್ಟು ಮೊದಲನೇ ಹೊಳಿಗೆ ಹೊಡೆದ್ಬಿಟ್ರೆ ನಮ್ಗೆ ಇನ್ನೂ ಅನುಕೂಲ.
ನೀವು ತಾಮ್ರಕ್ಕಿಂತ ಅದನ್ನ ಹೊಡೆಯೋದಿಲ್ಲ, ಏನ್ ಕಾರಣ ಏನು?
ನಾವು ತಾಮ್ರದ ಹೊಡೆಯೋದಿಲ್ಲ ಸರ್, ಕಬ್ಬಿಣದ ಮಳೆ ಹೊಡಿತೀವಿ ಸರ್. ನನಗೆ ಹಿಂದಗಡೆ ಕೆಲವು ಅನುಭವಿಕರು ಹೇಳಿದರು.
ಅಲ್ಲ, ಅಂದ್ರೆ ಏನು ಅಂದ್ರೆ ನಿಮ್ಗೇನ್ ಕಂಡು ಬಂದಿದ್ಯಲ್ಲ?
ಹಾಂ, ನನಗೆ ಹೂವು ಮತ್ತು ನಾನು ಇದನ್ನು ಮಾಡಿದ್ದು ಯಾವಾಗ ಅಂತಂದರೆ, ನಮ್ಮ ಹೊಲದಾಗ ತೆಂಗಿನ ಮರಗಳಿದ್ವು.
ಹ್ಞೂ.
ಅವಾಗ 2001-02ರೊಳಗೆ ಒಂದು ಲೇಖನ ಪತ್ರಿಕೆ ಒಳಗೆ ಬಂತು ಸರ್, ಪ್ರಜಾವಾಣಿ ಪತ್ರಿಕೆ ಕೃಷಿ ದರ್ಶನ ಅಂತ ಬಂತು. ಅವಾಗ ಒಬ್ಬ ರೈತರು ಏನು ಮಾಡಿದರು, ತೆಂಗಿನ ಮರಗಳಿಗೆ ಬಡ್ಡಿಗೆ ಮಳೆ ಹೊಡೆದ್ರೆ ನುಸಿ ಹತೋಟಿ ಮಾಡ್ಬೋದು ಅಂತ ಹೇಳಿದರು.
ಅದೇ ತಾಮ್ರದ ಮಳಿ ಹೊಡ್ರಿ ಅಂತಾರ ಅದಕ್ಕೆ.
ನನಗೆ ಅವಾಗ ಕೆಬ್ಬಣದ ಮಳೆ ಅಂತ ಪೇಪರ್ನಾಗ ಬಂದಿತ್ತು, ಈಗ 2001ರ ಪೇಪರ್ ಅದು, ಕೃಷಿ ದರ್ಶನ ಪ್ರಜಾವಾಣಿ ಪತ್ರಿಕೆ ಅದು.
ಹಾಂ ಹಾಂ ಹಾಂ.
ಆ ಡೇಟು ತಾರೀಖು ಜಾಸ್ತಿ ಇಲ್ಲ. ಅದನ್ನೇನು ಮಾಡಿದ್ ನಾನು, ನಮ್ಮ 150 ತೆಂಗಿನ ಮರ ಇದ್ವು ಆ ಸಂದರ್ಭದೊಳಗೆ. ನಮ್ಮ ಗಿಡಗಳಿಗೆ ಹೊಡೆಯೋಣ ಅಂತ ನಾನು ಒಂದು ಸ್ವಲ್ಪ ಮಳೆ ತೊಗೊಂಡು ಬಂದಿದ್ದೆ. ತೊಗೊಂಬಂದಾಗ ನಮ್ಮದು ಅಷ್ಟೊತ್ತಿಗೆ ನಿಂಬೆ ನಾಟಿ ಮಾಡಿದ್ವಿ ನಾವು. ಆಗಲೇ 3 ವರ್ಷದ ಗಿಡ ಆಗಿದ್ವು ಸರ್. ನಮ್ದು ಇನ್ನೂ ಯುವಕರು ನಾವು ಅವಾಗ 25, 20, 27, 28 ವರ್ಷ ಇರಬಹುದು. ಅವಾಗ ಈ ಯುವಕರು ಹೊಡೆದ್ರೆ ಏನಾಗ್ಬೋದು ಅಂತ ಒಂದು ಪರೀಕ್ಷಾ ದೃಷ್ಟಿಯಿಂದ ಒಂದು 10 ಗಿಡಕ್ಕೆ ಹೊಡೆದಿದ್ದೆ. ನನಗೆ ಆ ವರ್ಷ ಏನು ಅನಿಸ್ತು, ಆ ಇಳುವರಿ ಸ್ವಲ್ಪ ಜಾಸ್ತಿ ಕಾಣಿಸ್ತು ನನಗೆ. ನನಗೆ ಈ ತೆಂಗಿನ ಮರಗಳಿಗೂ ಹೊಡೆದೆ, ಬಟ್ ನುಸಿ ಹತೋಟಿ ಕಂಟ್ರೋಲಿಗೆ ಬರಲಿಲ್ಲ.
ಅವಾಗ ನುಸಿ ಇತ್ತು 2001ರಾಗ.
ಹಾಂ, ನುಸಿ ಇತ್ತು ಸರ್. ಏನು ಎಲ್ಲ ಅಂಟು ಬರ್ತಿದ್ವು ಸರ್.
ಹ್ಞೂ.
ಏನು ಈ ತೆಂಗಿನ ಮರಗಳಿಗೆ ಹೊಡೆದಾಗ ಅದೇ ನುಸಿ ಬರಲಿಲ್ಲ, ಹತೋಟಿ ಆಗಲಿಲ್ಲ. ಅವಾಗ ನಾ ಏನು ಮಾಡಿದೆ, ಈ ನಮ್ಮ ನಿಂಬೆ ಗಿಡಗಳಿಗೆ ಒಂದು 10 ಗಿಡಕ್ಕೆ ಹೊಡೆದಿದ್ದೆ. ಸ್ವಲ್ಪ ಇಳುವರಿ ಜಾಸ್ತಿ ಅನಿಸ್ತು ನನಗೆ. ಏನು ಜಾಸ್ತಿ, ಯಾಕಂದ್ರೆ ನಾನು ಸಂಪೂರ್ಣ ನನ್ನ ಹೊಲದಾಗ ಜೀವನ ನಂದು. ನಾನು ಅಲ್ಲೇ ಮನೆ ಮಾಡ್ಕೊಂಡಿದ್ದವನು, ಯಾವಾಗಲೂ ಗಿಡದ ಜೊತೆಗೆ ಬರ್ತಿರ್ತಿದ್ದೆ. ಏನೋ ಜಾಸ್ತಿ ಕಾಣಿಸುತ್ತಂತ ಮುಂದಿನ ಸರಿ.
ಆದ್ರೆ ಇದು ಪಾಳೇಕರ್ ಮೆಥಡ್ನ್ಯಾಗ ಬರಲ್ಲ, ಯಾಕಂದ್ರೆ ಇದು ಜೀವಾಮೃತದ ಟೆಕ್ನಿಕ್ ಅವ್ರದ್ದು, ಈ ಮಳೆದು ನಿಮ್ಮ ಸ್ವಂತ ಅನುಭವ.
ಇಲ್ಲ, ಪಾಳೇಕರ್ನವ್ರ ಮೆಥಡ್ ಅಲ್ಲ ಇದು. ಹಾಂ, ಜೀವಾಮೃತದ ಟೆಕ್ನಿಕ್ ಅವ್ರದ್ದು, ಮಳೆದು ನಮ್ಮ ಸ್ವಂತ ಅನುಭವ. ಆಮೇಲೆ ನಾನು ಸ್ವಂತ ಅನುಭವ ಅಂತ ಅನ್ನಲ್ರಿ, ಬೇರೆ ಬೇರೆ ಹಿಂದೆಡೆ ಈಗ ಗೊತ್ತಾಗ್ತದೆ, ಭಾಳಷ್ಟು ಜನ ಇದನ್ನು ಉಪಯೋಗ ಮಾಡಿ ನೋಡ್ಯಾರ.
ಹ್ಞೂ ಸರ್.
ಏನ್ರಿ, ಅವಾಗ ಮಾಧ್ಯಮಗಳು ಇರಲಿಲ್ಲ, ಯಾರು ಬಳಕೆಗೆ ಬರಲಿಲ್ಲ. ಈಗ ಮಾಧ್ಯಮಗಳಿದ್ದೀವಿ, ನಾನು ಹೇಳಕತ್ತೀನಿ, ನಾನು ಬೆಳಕಿಗೆ ಬರಾಕತ್ತೀನಿ ಅಷ್ಟೇ.
ಹೌದು ಹೌದು ಹೌದು.
ಇದರಂಗೆ ಭಾಳಷ್ಟು ಜನ ಬೇರೆ, ಈಗ ನಾರಾಯಣ ರೆಡ್ಡಿ ಅವ್ರನ್ನು ಭಾಳಷ್ಟು ನಮ್ಮನೆ ತೆಂಗಿನ ಮರಗಳಿಗೆಲ್ಲ ಹೊಡೆದು ನೋಡಿದರು. ಈ ಥರ ಬೇರೆ ಬೇರೆ ಬಡ್ದವ್ರು ಅದಾರೆ ಸರ್. ಬಟ್
ಈ ತಿಪ್ಪಿ ಗೊಬ್ಬರ ಈಗೇನು ಕಾಂಪೋಸ್ಟ್ ಅಂತೇವಲ್ಲ, ಅದನ್ನು ಒಂದು ಗಿಡಕ್ಕೆ ಯಾವ ಪ್ರಮಾಣದಾಗ ಎಷ್ಟು ಕಂತಿನ್ಯಾಗ ಕೊಡ್ಬೇಕು?
ಹಾಂ ಸರ್, ನಾವು ಇದಕ್ಕೆ ಇದೇ ವರ್ಷ ನೋಡ್ರಿ 8 ವರ್ಷದ ಕೊಟ್ಟಿರೋದು ಇದಕ್ಕೆ ಗೊಬ್ಬರ, ಸಗಣಿ ಗೊಬ್ಬರ.
ಹ್ಞೂ ಸರ್. ಹ್ಞೂ
ಅದು ಯಾಕಂದರೆ ಇವ್ರಿಗೆ ಒಂದು ಪರಿಚಯದವರು ಒಂದು 4 ಟ್ರಕ್ ಗೊಬ್ಬರ ಇತ್ತು ಇವ್ರದ್ದು.
ಹ್ಞೂ.
ಈಗ 8 ವರ್ಷ ಆಯ್ತು ಗಿಡ ಐತಿ. ಕೊಪ್ಪಳದಾಗ ಅದು ಹಳೆಯ ಗೊಬ್ಬರ ಇತ್ತು ರೀ. ಅವರು ಅಲ್ಲಿ ಎಲ್ಲ ಕಿತ್ತಿ ಬೇರೆಯವ್ರು ಕೊಡಾಕ್ತಿದ್ರು. ಇವ್ರಿಗೆ ಹೇಳಿದ್ರು ಅವರು, ಇದೊಂದು 4 ಟ್ರಕ್ ಬೇಕಾದ್ರೆ ನಿಮ್ಮ ಹೊಲಕ್ಕೆ ಹಾಕೊಡ್ರಿ ಅಂತೇಳಿ. ಅವ್ರ ಸಂಬಂಧಿಕರವರು. ಅವರು ಕೊಪ್ಪಳದಿಂದ 4 ಟ್ರಕ್ ತಂದರು. ತಂದು ಈ ವರ್ಷ ಏನು ಮಾಡಿದರು, ಗಿಡ ಗಿಡಕ್ಕೆ ಹಾಕಲಿಲ್ಲ ಅವರು. ಆ ಕಡೆ ಮೂಲ್ಯಾಗ ಕಾಲುವೆ ಮಾಡೀವಿ ಸರ್ ನಾವು. ಇದು ಕಾಯಿ ನೀರು ಮಾಡ್ತೀವಿ.
ಓ, ಆ ನೀರು ಗುಂಟೆ ಅದು.
ಕಾಲುವೆದಾಗ 4 4 ಪುಟ್ಟಿ ಹಾಕಕ್ಕೆ ಆ ನೀರಿನ ಗುಟ್ಟ ಹರಿಸಿದ್ರು.
ಹಾಂ ಹಾಂ, ಆ ನೀರಿನಾಗ ಅದನ್ನು ಕಲಿಸಿದ್ರು.
ಅದನ್ನ ಬಿಟ್ಟರೆ ಮತ್ತೆ ಸಗಣಿ ಗೊಬ್ಬರ ಇದಕ್ಕೆ ಮಡಿ ಕಡ್ದು ಹಿಂಗೇನು ಹಾಕಿಲ್ಲ ಸರ್.
ಹಾಂ ಹಾಂ.
ಇದಕ್ಕೆ ಜಾಸ್ತಿ ಮಾಡಿರೋದು ಅಂತಂದ್ರೆ ಜೀವಾಮೃತ ಸರ್.
ಅಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾವು ಕಾಂಪೋಸ್ಟ್ ಯಾವ ಟೈಮ್ನಾಗ ಎಷ್ಟು ಕಂತಿನಾಗ ಕೊಡ್ಬೇಕಂತ
ಹ್ಞೂ ಹಾಂ ಸರ್. ಹ್ಞೂ ಹ್ಞೂ ಯಾಕಂದರೆ ನಾವು ಕಾಂಪೋಸ್ಟ್ ಗೊಬ್ಬರ ಅಂಥವೆಲ್ಲ ಉಪಯೋಗ ಮಾಡಿಲ್ಲ ಸರ್.
ಮಾಡಿ ನಿಮ್ಮಲ್ಲಿ ಸಿಗೋದಿಲ್ಲ ಕಾಂಪೋಸ್ಟ್ ಗೊಬ್ಬರ.
ಅಲ್ಲ ಸಿಗ್ತದೆ, ಬಟ್ ನಮ್ಗೆ ಅದು ಅವಶ್ಯಕತೆ ಬೀಳಲಿಲ್ಲ, ನಾವು ಕೊಡಲಿಲ್ಲ ಸರ್.
ಓ, ಈ ಜೀವಾಮೃತದ ಮೇಲೆನೆ ಎಲ್ಲ ಬೆಳೆಸ್ತೀರಿ.
ಹಾಂ, ಜೀವಾಮೃತದ ಮೇಲೆ ಬೆಳೆದೀವಿ. ಈಗ ನನ್ನ ತೋಟ ಐತೆ ನೋಡ್ರಿ, 25 ವರ್ಷದ ಗಿಡ ಸರ್.
ಹೌದು.
ಈಗ ಅದಕ್ಕೆ ಒಂದೇ ಸಲ 25 ವರ್ಷದ ನಡುವೆ ಒಂದು ಟ್ರ್ಯಾಕ್ಟ್ರಿ ಸರ್. ಅದು ಮೇವು ಹೆಚ್ಚಾಗ್ತಿದ್ದೆ ಅದ್ರ ಪಕ್ಕಕ್ಕೆ, ಅದಕ್ಕೆ ಹಾಕ್ಬೇಕಂತ ಮಾಡಿದ್ದೆ.
ಹ್ಞೂ.
ಅವತ್ತು ಮಧ್ಯಾಹ್ನನೇ ಕೆಲಸ ಮುಗಿದು ಬಿಡುತ್ತೆ, ಆಳಿಂದ ಹುಡುಗರು ಬಂದಿದ್ದು. ಆ ಸಂದರ್ಭ ಸೆಪ್ಟೆಂಬರ್ ತಿಂಗಳು ಅದು. ನಾವು ಸೆಪ್ಟೆಂಬರ್ ಒಂದು ತಿಂಗ್ಳಿಗೆ ಒಂದ್ಸರಿ ಏನು ಮಾಡ್ತೀವಿ ಅಂದ್ರೆ ಈ ಮಡಿ ಮಾಡ್ಕೊತೀವಿ ಸರ್, ನೀರು ನಿಂದ್ರದು. ಯಾವುದೇ ಕಾರಣಕ್ಕೂ ಭೂಮಿನ ಅಗಿಯೋದಿಲ್ಲ ಸರ್ ನಾವು. ಯಾಕಂದ್ರೆ ಇದ್ರ ಬೇರೆ ಏನದ ನೋಡ್ರಿ, ಮ್ಯಾಲೆ ಇರ್ತಾವೆ, ತಂತು ಬೇರೆ ಅಂತೀವಿ, ಮ್ಯಾಲೆ ಇರ್ತಾವೆ. ಅದಕ್ಕೆ ಧಕ್ಕೆ ಕೆಲವ್ರು ಮಾಡಿದ್ದು ನೋಡಿದ್ದೆ ನಾನು.
ಏನಾಗಿತ್ತು ಅಂತಂದ್ರೆ ಆ ಥರ ಮಾಡಿದಾಗ ಗಿಡದ ಎಲೆಗಳೆಲ್ಲ ಹಣ್ಣು ಹರಿದು ಬಿಡ್ತಾವೆ ಸರ್. ಯಾಕಂದ್ರೆ ಬೇರು ಹರಿದ ತಕ್ಷಣ ಗಾಳಿ ಆಡಿಬಿಡ್ತಾವೆ, ಮತ್ತೆ ಹೊಸ ಬೇರು ಮತ್ತೆ ಸಿಗುತ್ತೆ, ಮತ್ತೆ ಅದಕ್ಕೆ ಪೋಷಕಾಂಶ ಕೊಡಬೇಕು. ಹಿಂಗಾಗಿ ನಾವು ಭೂಮಿನ ಅಗಿಯೋದಿಲ್ಲ, ಸುಮ್ಮನೆ ಸಲಿಕೆಲಿ ಮಣ್ಣು ತಗೊಂಡು ಈ ಥರ ಒಡ್ಡು ಹಾಕೊಂತೀವಿ.
ಎಷ್ಟು ವರ್ಷದಿಂದ ನೀವು ಕಲ್ಟಿವೇಶನ್ ಮಾಡಂಗಿಲ್ಲ ಸರ್?
ನಾ ಹೆಚ್ಚು ನಾನು ಈಗ ಒಂದು ವರ್ಷದ ಮೇಲೆ ಇವು ಅಲ್ಲಿ ಗಿಡ ದೊಡ್ಡವಾಗಿಬಿಡ್ತಾವ್ರಿ, ಒಂದು ವರ್ಷ 2 ವರ್ಷಕ್ಕೆಲ್ಲ.
ಹಚ್ಚಿದ ಎಷ್ಟು ವರ್ಷಕ್ಕೆ ಬಂದ್ ಮಾಡ್ತೀರಿ? ಹ್ಞೂ ಸರ್. ಆವಾಗಿಂದ ಕಲ್ಟಿವೇಶನ್ ಬಂದ್.
ಆ ಟೈಮ್ಲಿಂದ 2 ವರ್ಷಕ್ಕೆ ಯಾವಾಗ ಇದು ಅಗಲ ಬರಕ್ಕೆ ಶುರು ಆಗ್ತದೆ, ನಾವು 10 ಫೀಟಿಗೆ ಒಂದು ಹಚ್ಚಿದ್ವಿ.
ಹ್ಞೂ.
ಜಲ್ದಿ ನಮ್ಮದು ಹಿಂಗೆ ಅಗಲ ಆಕತ್ತು. ಬರೀ ಎತ್ತಿನ ಗಳೆ ಇದ್ವು, ಟ್ರ್ಯಾಕ್ಟರ್ನ ಜಾಸ್ತಿ ಯೂಸ್ ಮಾಡ್ತಿದ್ದಿಲ್ಲ 2001-2ರಾಗ ಏನು.
ಹೌದು ಹೌದು.
ಹಿಂಗಾಗಿ ಆ ಕ್ರಮೇಣ ಏನಾಗ್ಬಿಡ್ತು, ಒಂದು 3-4 ವರ್ಷ ಆದ್ಮೇಲೆ ಇವು ಗಿಡ ಕೂಡಕ್ಕೆ ಬಂದ್ಬಿಟ್ಟು, ನಂದು ಡಿಸ್ಟೆನ್ಸ್ ಕಡಿಮೆ ಇತ್ತು. ಈಗ ಇದಂತೂ ಟ್ರ್ಯಾಕ್ಟರ್ ಹೊಡ್ಯಕ್ಕೆ ಬರ್ಲಾರ್ದಂಗೆ ಐತ್ರಿ 8 ವರ್ಷ ಆಯ್ತು ಇದು.
ಆದ್ರೆ ಕೆಲವೊಬ್ರು ಹೇಳ್ತಾರೆ ಸರ್, ಇದಕ್ಕೆ ಮೊನೊಕ್ರೋಟೋಫಾಸ್ ಸ್ವಲ್ಪ ಸ್ಪ್ರೇ ಮಾಡ್ಕೋತಿದ್ರೆ ಈಗ ನೀವೇನು ಕಜ್ಜಿ ಮತ್ತು ನುಸಿ ಹೇಳ್ತಿರಲ್ಲ, ಅದು ಕಡಿಮೆ ಆಕತಿ.
ಹ್ಞೂ ಹಾಂ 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 ಹ್ಞೂ
ಬೇರೆ ಯಾವುದು ಬೇಡ, ಅಟ್ಲೀಸ್ಟ್ ಅದನ್ನ ಮೊನೊಕ್ರೋಟೋಫಾಸರ ಸ್ಪ್ರೇ ಮಾಡ್ರಿ ನೀವು ಅಂತ.
ಹಾಂ ಹಾಂ ಇರ್ಬೋದು ಸರ್, ಯಾಕಂದ್ರೆ
ಅದಕ್ಕೆ ನಿಮ್ಮ ಅಭಿಪ್ರಾಯ ಅಂತ.
ಇರ್ಬೋದು. ಯಾಕಂದ್ರೆ ನಾವಂತೂ ಇದುವರೆಗೂ ಹಾಂ ಪ್ಯೂರ್ ಆರ್ಗ್ಯಾನಿಕ್.
ಅಲ್ಲ, ನಿಮ್ದು ಪ್ಯೂರ್ ಆರ್ಗ್ಯಾನಿಕ್ ಅಂತ ಹೇಳಿರಿ, ಆದ್ರೆ ಹಂಗೆ ಮಾಡಿದವ್ರಿಗೂ ಸಕ್ಸಸ್ ಆಗ್ಯದ ಅಂತ ಹೇಳ್ತಾರ.
ಹಾಂ ಹಾಂ ಈಗ ನಾನು ಹಂಗೆ ಮಾಡಿದ್ರೆ ಆಗಿರ್ಬೋದು, ಬಟ್ ಕೆಮಿಕಲ್ ಏನು ಬಳಸ್ತೀವಿ ನೋಡ್ರಿ, ಉದಾಹರಣೆಗೆ ರಾಸಾಯನಿಕ ಗೊಬ್ಬರ ಗಿಬ್ಬರ ಏನು ಬಳಸ್ತೀವಲ್ಲ, ಅವಾಗ ಬಳಸಿದಾಗ ಮಾತ್ರ ಸಮಸ್ಯೆ ಮಾಡ್ಯಾವ ಸರ್ ಗಿಡಗಳು.
ರಾಸಾಯನಿಕ ಗೊಬ್ಬರ ಹಾಕಬೇಡ ಅಂತ ಹೇಳ್ತಾರ ಬಿಡ್ರಿ.
ಹಾಂ ಹೌದು, ಆ ಥರ.
ಅದಕ್ಕೆ ಸಾಧ್ಯ ಆದಷ್ಟು ನೀವು ಕಾಂಪೋಸ್ಟು ನೀರು ಎರಡು ಕೊಡ್ರಿ, ಸಾಧ್ಯ ಆದ್ರೆ ನೀವು ಮೊನೊಕ್ರೋಟೋಫಾಸ್ ಸ್ಪ್ರೇ ಮಾಡ್ರಿ ಅಂತ ಹೇಳ್ತಾರ.
ಹ್ಞೂ ಹಾಂ ಹಾಂ ಇರ್ಬೋದು. ಯಾಕಂದ್ರೆ ನಾನು ಈಗ ಕೆಲವ್ರು ನನಗೆ ಕರಿತಿರ್ತಾರೆ, ತಕ್ಷಣ ಇದಕ್ಕೆ ಬರೋದು ಜಾಸ್ತಿ ಅಂದರೆ 2 ರೋಗ ಸರ್, ಕಜ್ಜಿ ರೋಗ ಮತ್ತು ಇನ್ನೊಂದು ಕಾಡಿಗೆ ರೋಗ.
ಹ್ಞೂ ಸರ್.
ಅಲ್ಲಿ ಕೆಳಗಿನ ತೋಟದಾಗ ಕಾಡಿಗೆ ರೋಗ ನೋಡಿರ್ತದೆ, ಅಂದರೆ ಕಾಯಿ ಮೇಲೆ ಹಣ್ಣಿನ ಮೇಲೆ ಕರ್ರಗ ಮಸಿ ಹಚ್ಚಿದಂಗೆ ಆಗ್ತದೆ, ಅದು ಮಾರ್ಕೆಟ್ನಾಗ ಯಾರು ಕೇಳಂಗಿಲ್ಲ, ಅದು ಒಂದು ರೋಗ ಕಾಡ್ತದೆ ರೀ.
ಅದ ಕಾಡಿಗೆ ಕೆಳಗೆ ಬಂದಿತ್ತಲ್ಲ ಬಾಲಾಜಿ ವೆರೈಟಿ
ಆಮೇಲೆ ಕಜ್ಜಿ ರೋಗ ಅಂತಂದ್ರೆ ಈ ತಪ್ಪಲದ ಮೇಲೆ ಪ್ರಾರಂಭದಾಗ ಅವು ಸಣ್ಣ ಚುಕ್ಕಿ ಚುಕ್ಕಿ ಬರ್ತಾವೆ ಸರ್.
ಅದ ಈಗ ಅಲಸಂದಿ ಕುಂದಿರ್ತದೆ, ಥ್ರಿಪ್ಸ್ ಅಂತ ಹೇಳ್ತಾರಲ್ಲ ಅದು.
ಹಾಂ, ಆ ಥರ ಇಲ್ಲಿ ಅದಾವ, ಇಲ್ಲ ಹಾಂ ಅಲ್ಲೊಂದು ಇಲ್ಲೊಂದು ಅದಾವ.
ಹ್ಞೂ ರೀ.
ಆ ಚುಕ್ಕೆ ಬರ್ತಾವೆ ರೀ, ಹಿಂಗೆ ಚುಕ್ಕೆ ಆಗ್ತಾವೆ ಡಾಟ್ಸ್ಗಳು.
ಎಲೆ ಚುಕ್ಕಿ.
ಹಾಂ, ಇಂಥವು ಡಾಟ್ಸ್ ಆಗ್ತಾವೆ ರೀ. ಇದು ಆಗಿ ಕ್ರಮೇಣ ಹಾಗೆ ಸಡಲ್ ಬಿಟ್ಬಿಟ್ರೆ ಏನಾಗ್ತದೆ ರೀ, ಈ ಎಳೆ ಕೊಲ್ಲಿ ಮೇಲೆ ಹುರುಕು ಹುರುಕು ಬರ್ತದೆ ರೀ.
ಹಾಂ,
ಏನು ಎಳೆ ಕೊಲ್ಲಿ ಅದಾವ ನೋಡ್ರಿ, ಇಂಥಲ್ಲೆಲ್ಲ ಗಂಟು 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 ಬರಕತ್ತದ ರೀ, ಸಾಪ್ ಇರೋದಿಲ್ಲ.
ಅದೇ.
ಈ ಥರ ಬಂದಾಗ ಇದು ಹಾಗೆ ಬಿಟ್ಕೊಂತ ಹೋದಂಗೆಲ್ಲ ಇಡೀ ಗಿಡಕ್ಕೆ ತೊಗೊಳ್ತದೆ.
ಹೌದು,
ಗಿಡಕ್ಕೆ ತೊಗೊಂಡು ಮೊದಲು ಒಂದು ಕಡೆ ಭಾಗ ಒಣಗ್ತದೆ ಕ್ರಮೇಣ.
ಅದು ರಸ ಹೀರೋ ಕೀಟ ಅಂತಾರಲ್ಲ ಅದು ಸ್ಯಾಪ್ ಸಕ್ಕರ್ಸ್.
ಹಾಂ ಸರ್, ಹಾಂ ಕ್ರಮೇಣ ಒಂದು ಕಡೆ ಒಣಗಿ ಆಮೇಲೆ ಗಿಡನ ಸಿಡಿ ಆದ್ಬಿಡ್ತದೆ ಸರ್.
ಮತ್ತು ಇದಕ್ಕೆ ನೀವೇನು ರೆಕಮೆಂಡ್ ಮಾಡ್ತೀರಿ? ಇದೇನು ಮುಟ್ರಿ ಆಗೈತಲ್ಲ, ಅಲ್ಲ ಇದು ಮುಟ್ರಿ ಆಗಿದ್ದಕ್ಕೆ
ಇದಕ್ಕೆ ರೆಕಮೆಂಡು ಈಗ ನಾವೇನು ಮಾಡ್ತೀವಿ, ಹಾಂ ಅದನ್ನ ಹೇಳ್ತೀನಿ ಸರ್. ಈಗ ರಾಸಾಯನಿಕ ಪದ್ಧತಿ ಇದನ್ನು ನಾವು ಫಸ್ಟಿಗೆ ಕಂಟ್ರೋಲ್ನಾಗ ಇಟ್ಕೋಬೇಕಂತಂದ್ರೆ ನಾವು ಸಾವಯವ ಪದ್ಧತಿ ಒಳಗಿರೋರು ಮೊದಲಕ್ಕೆ ಮೊದಲೇ ಪ್ರಿಪೇರ್ ಆಗಿರ್ಬೇಕು ಸರ್. ಅಂದರೆ ನಮ್ಮ ಹತ್ರ ಯಾವಾಗಲೂ ಸ್ಟಾಕ್ ಹುಳಿ ಮಜ್ಜಿಗೆ, ಅದನ್ನು ತಾಮ್ರದ ತುಂಡಾಗಿ ಒಂದು ಪ್ಲಾಸ್ಟಿಕ್ ಪಾತ್ರೆ ಒಳಗೆ ಅಥವಾ ಅಕಸ್ಮಾತ್ ನಮ್ಮ ಮನೆಗೆ ಏನರ ತಾಮ್ರದ ಗಡಿಗೆ ಹಂಡೆ ಏನಿರ್ತಾವೆ ಅಂತ ಇತ್ತು ಅಂದ್ರೆ ಭಾಳ ಒಳ್ಳೆಯದು.
ಹುಳಿ ಮಜ್ಜಿಗೆ,
ಅದರೊಳಗೆ ನಾವು ಈ ತಾಮ್ರದ್ದು ನಮ್ಮ ಮೋಟ್ರ್ ವೈರ್ ಇರ್ತಾವೆ ನೋಡಿರಿ, ಅಂಥವು ನಮ್ಗೆ ಈಸಿಯಾಗಿ ಸಿಗ್ತದೆ.
ತಾಮ್ರದ ವೈರ್,
ನಮ್ಮಲ್ಲೇ ಮೋಟ್ರ್ ಕೇಬಲ್ ಗೇಬಲ್ ಸುಟ್ಟಿರ್ತಾವಲ್ಲ, ಒಂದು ಚೂರು ತಗೊಂಡಿರ್ತೀವಿ, ಅದನ್ನು ತಿಂಗಳಾನುಗಟ್ಲೆ ಹಾಕ್ತಿರ್ತೀವಿ ಸರ್. ಹಾಕಿದಾಗ ಅಲ್ಲಿ ನಮಗೆ ಅದು ಒಂದು ನಮೂನಿ ನೀಲಿ ಕಲರ್ ದ್ರಾವಣ ಆಗ್ತದೆ. ಅದನ್ನು ನಾವು ಇದನ್ನು ಉಪಯೋಗ ಮಾಡುವಾಗ 1 ಲೀಟ್ರ್ ಗೋಮೂತ್ರ, 1 ಲೀಟ್ರ್ ನಾವು ತಯಾರು ಮಾಡಿದಂಥ ದ್ರಾವಣನ ಹುಳಿ ಮಜ್ಜಿಗೆನ ಇದನ್ನು ನಾವು ಸಿಂಪಡಣೆ 10 ಲೀಟ್ರ್ ನೀರಿಗೆ ಹಾಕಿ ಸಿಂಪಡಣೆ ಮಾಡ್ತೀವಿ.
ಮಜ್ಜಿಗೆ, ಹುಳಿ ಮಜ್ಜಿಗೆ 10 ಲೀಟ್ರು ಅಥವಾ ಒಂದು can sir, 15 ಲೀಟ್ರ್ can, 15 ಲೀಟ್ರ್ ಕ್ಯಾನ್ಗೆ 1 ಲೀಟ್ರ್ ಗೋಮೂತ್ರ, 1 ಲೀಟ್ರ್ ಹುಳಿ ಮಜ್ಜಿಗೆ.
ಆವಾಗ ನಮ್ಮ ಸಾರಿ, ಹಾಂ ನಮ್ಮ ಕ್ಯಾನ್ ಏನಿರ್ತದಲ್ಲ ಟ್ಯಾಂಕ್, ನಮ್ಮ ಟ್ಯಾಂಕ್, ಹಾಂ ಹಾಂ ಇದನ್ನು ನಮ್ಮ ಒಂದು ತಿಂಗಳಾನುಗಟ್ಲೆ 2 ದಿವಸ ಇದ್ರೆ ಏನು ಸಮಸ್ಯೆ ಆಗಲ್ಲ ಸರ್, ಒಳ್ಳೆ ಸರ್.
ಅದು ಎಷ್ಟು ದಿವಸ ಇರ್ಬೇಕು ಸರ್ ಹುಳಿ ಮಜ್ಜಿಗೆ? ಎಷ್ಟು ಇದ್ದಷ್ಟು ಚಲೋ.
ಎಷ್ಟು ಸ್ಟಾಕ್ ಇರ್ತೈತೆ ಅಷ್ಟು ಒಳ್ಳೆಯದು.
ಹಾಂ ಸರ್. ಈಗ ಆಮೇಲೆ ಏನಾಯ್ತು ಅಂದ್ರೆ ಎಲ್ಲರೂ ಅದನ್ನು ರೆಡಿ ಮಾಡಿ ಇಟ್ಕೊಳ್ಳೋರು ಬಹಳ ಕಡಿಮೆ ಏನ್ರಿ. ಅವಾಗ ನಾವೇನು ಮಾಡ್ತೀವಿ ಅಂದ್ರೆ ಅನಿವಾರ್ಯ ಆ ಸಂದರ್ಭದೊಳಗೆ ಸ್ವಲ್ಪ ಮಟ್ಟಿಗೆ ಕೆಮಿಕಲ್ಗಳನ್ನ ಬಳಸ್ತೀವಿ. ಏನು ಬಳಸ್ತೀವಿ ಇದಕ್ಕಂತಂದ್ರೆ ಕಾಪರ್ ಆಕ್ಸಿಕ್ಲೋರೈಡ್ ಬಳಸ್ತೀವಿ ಸರ್. ಅಂದರೆ ಬ್ಲೈಟೆಕ್ಸ್ Blue copper COC ಅಂತೀವಲ್ಲ, ಅದನ್ನು ಬಳಸ್ತೀವಿ ರೀ.
COC. COC.
ಅದ್ರ ಜೊತೆಗೆ ಸ್ಟೆಪ್ಟೋಸೈಕ್ಲಿನ್ ಬಳಸ್ತೀವಿ ಸರ್. 20 ಲೀಟರ್ ಟ್ಯಾಂಕ್ ಏನು ಇರ್ತದಲ್ಲ ರೀ,
ಅದು ಫಂಜಿಸೈಡ್ ಯೂಸ್ ಮಾಡ್ತಾರೆ ಸರ್ ಅದು.
ಅದು ಇದು ಬರೋದು ಫಂಗಿಸೈಡ್ನಿಂದನೇ ಇವೆಲ್ಲ ಬರ್ತಾವೆ ಸರ್. ಏನ್ರಿ, ಆಮೇಲೆ ಅದ್ರ ಜೊತೆಗೆ ಆಸಿಪೇಟ್ 1 ಗ್ರಾಮ್ ಹಾಕೊಂತೀವಿ ಸರ್. ಆಸಿಪೇಟ್ ಬಂದಾಗ ಈ ಸಣ್ಣ ಸಣ್ಣ ಇದ್ರ ಮೇಲೆ ತಪ್ಪಲದ ಮೇಲೆ ಒಂದು ಅಂಟಿನಂತ ದ್ರವ ಬರ್ತಕ್ಕಂಥ ಒಂದು ಥ್ರಿಪ್ಸ್ ಬರ್ತದೆ, ಅದು ಬರ್ತದೆ. ಸಣ್ಣ ಪುಟ್ಟ ದ್ವಾಮಿ ಅಂತ ಒಂದು ಬರ್ತದೆ. ಇವು ಮೂರು ಬೆರೆಸಿ ಸಿಂಪಡಣೆ ಮಾಡಿದಾಗ ನಮಗೆ ರೋಗನೂ ಹತೋಟಿ ಆಗ್ತದೆ ರೀ. ಆಮೇಲೆ ಆ ಕ್ರಿಮಿ ಸಣ್ಣ ಸಣ್ಣ ಕ್ರಿಮಿಗಳನ್ನು ಹತೋಟಿ ಆಗ್ತವೆ.
ಅದನ್ನ ಯಾವ ಟೈಮ್ನಾಗ ಸ್ಪ್ರೇ ಮಾಡ್ಬೇಕಂತ ಸರ್?
ಅದು ಬಂದಿತ್ತಂದ್ರೆ.
ಅಲ್ಲ, ಅಂದ್ರೆ ಫ್ಲವರಿಂಗ್ ಸ್ಟೇಜ್ನಾಗ ಹೊಡಿಬೇಕು.
ಇಲ್ಲ ಇಲ್ಲ, ಅದು ಅಕಸ್ಮಾತ್ ಹೇಳಿ ಕೇಳಿ ಬರೋದಿಲ್ಲ ಸರ್ ಜಾಸ್ತಿ.
ಹಾ ಹಾ ಅಲ್ಲ, ಅಂದ್ರೆ ಪ್ರಿಕಾಷನರಿ ಮೆಜರ್, ಮುಂಜಾಗ್ರತಾ ಕ್ರಮ.
ಅದು ಒಂದು ಅಕಸ್ಮಾತ್. ಹೌದು. ಮುಂಜಾಗ್ರತೆ.
ನಾವ್ ಯಾವಾಗ ಸ್ಪ್ರೇ ಮಾಡ್ಬೇಕಂತ?
ಈಗ ನಾವು ಎಲ್ಲಾದ್ರೂ ಒಂದು ಎಲೆಗಳು ಈ ತರ ಕಾಣಿಸಿದ್ವು ಅಂದ್ರೆ ಏನ್ರಿ, ಅವಾಗ ತಕ್ಷಣ ತಗೊಂಡ್ಬಿಡ್ತೀವಿ ಸರ್ ನಾವು.
ಹಾ ಹಾ ಎಲ್ಲಾರ ಒಂದ್ ಕಡೆ ಕಂಡು ಹೋದಾಗ ಮುಂದೆ ಉಳ್ಕಿ ಗಿಡಕ್ಕೆ ಅದು ಸ್ಪ್ರೆಡ್ ಆಗೋದ್ ಬೇಡ ಅಂತ.
ಆ ಥರ ಮಾಡ್ಕೋಬೇಕು. ಎಲ್ಲಾರ ಒಂದ್ ಕಾಣ್ತಂದ್ರೆ ಒಂದ್ ನಾಲ್ಕು ಗಿಡ ಕಂಡು ಸ್ಪ್ರೆಡ್ ಆಗಬಾರ್ದು ಅಂತ ಹೇಳಿ ಏನ್ ಹಂಗೆ ಬಿಟ್ಬಿಟ್ರೆ ಇಡೀ ಗಿಡನ ಧಕ್ಕೆ ಮಾಡ್ತದೆ, ಇಳುವರಿನ ಬರೋದಿಲ್ಲ ರೀ.
ಹೌದು.
ಹೂವನೇ ಹಿಡಿಯೋದಿಲ್ಲ ಸರ್. ಆ ಥರ ವೀಕ್ ಹಾಕೊಂತ ಹೋಗ್ಬಿಡ್ತದೆ ರೀ. ಅಷ್ಟು ಮಾಡ್ತೀವಿ ನಾವು
ಈಗ ಇದ್ರಾಗ ಎವರೇಜ್ ಎಷ್ಟು ಬರುತ್ತೆ ಸರ್ ಈಲ್ಡ್?
ಸರ್. ಅಷ್ಟು ಚೆನ್ನಾಗಿ ಇಳುವರಿ ಬರ್ತಾವೆ. ಈಗ ನಾನು
ಈಗ ಅದ್ರಾಗ ಕಾಡ್ಗಿ ರೋಗ ಆಮೇಲೆ ಇದು ಕಜ್ಜಿ ರೋಗ ಬಂದದ್ರಿ, ಇದ್ರೊಳಗ ಅಷ್ಟ್ ಕಾಣವಲ್ದು.
ಅದು ಈ ಕಾಗಜಿ ತಳಿ ಒಳಗೆ ಬರೋದಿಲ್ಲ ಸರ್ ಜಾಸ್ತಿ, ಆದ್ರೆ ಅದು ಬಂದದ ಹಾಂ.
ಬಾಲಾಜಿ.
ಈಗ ಅದಕ್ಕೆ ಮೊನ್ನೆ ಮೈಲಿ ತುತ್ತಿನೂ ಹೊಡೆದಾರ ಅವರು, COCನೂ ಹೊಡೆಯಕ್ಕೆ ಹೇಳಿ. ಈಗ ಇನ್ಮೇಲೆ ಹೊಡಿಬೋದು ಅಥವಾ ಹೊಡೆದಿರ್ಬೋದು, ನನಗೆ ಗೊತ್ತಿಲ್ಲ.
ಆಮೇಲೆ ಇದು ಅಗತಿ ಬೇಡ ಅಂದಿದ್ರಲ್ಲ, ಯಾರು ಮಾಡ್ಸಿರೇನ್ರಿ?
ಸರ್ ಇದು
ಇದನ್ನು ಕಟ್ ಮಾಡ್ಯಾರಲ್ಲ
ಯಾವ ಸರ್?
ಕೊಲ್ಲೆಗಳ್ರಿ, ಕೊಲ್ಲೆಗಳೆಲ್ಲ.
ಪಲ್ಯಗಳನ್ನ ಹಸಿವು ಕಟ್ ಮಾಡ್ಯಾರ.
ಹಾಂ, ಆ್ಯಕ್ಚುಲಿ ಹಸಿವು ಕಟ್ ಮಾಡಬಾರ್ದು ಸರ್.
ಹಾ ಹಾ.
ಮಾಡಿದಾಗ ಅನಿವಾರ್ಯ ನಾವು ಆ ಸಂದರ್ಭದಾಗ ಏನು ಮಾಡ್ತೀವಿ ಅಂದರೆ ಈ ನಮ್ಮ COC ಏನೈತಲ್ಲ ರೀ, ಆ ದ್ರಾವಣನ ಹಾಕ್ತೀವಿ, ಇಲ್ಲಾಂದ್ರೆ ಅದು ಡಬಲ್ ಡೋಸ್ ಹಾಕಿ ಸ್ಪ್ರೇ ಮಾಡಿಬಿಡ್ತೀವಿ ಅದು.